ದೀಪಗಳನ್ನು ಬೆಳಗಿಸುವ ಮೊದಲು ಅನುಸರಿಸಬೇಕಾದ ನಿಯಮಗಳನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. ದೀಪಾವಳಿಯಂದು ಹಳೆಯ ಮಣ್ಣಿನ ದೀಪಗಳನ್ನು ಮತ್ತೆ ಬಳಸಬಹುದೇ? ಮಣ್ಣಿನ ದೀಪದ ನಿಯಮಗಳನ್ನು ನೋಡುವುದಾದರೆ, ಮಣ್ಣಿನ ದೀಪಗಳನ್ನು ಸಾಮಾನ್ಯವಾಗಿ ಒಮ್ಮೆ ಮಾತ್ರ ಬಳಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಪೂಜೆಯಲ್ಲಿ ಒಮ್ಮೆ ಬಳಸಿದ ಮಣ್ಣಿನ ದೀಪಗಳನ್ನು ಮರುಬಳಕೆ ಮಾಡುವುದು ಶುಭವಲ್ಲ ಎಂದು ಹೇಳಲಾಗುತ್ತದೆ. ಪೂಜೆಯಲ್ಲಿ ಬಳಸುವ ಮಣ್ಣಿನ ದೀಪಗಳು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತವೆ ಎಂದು ನಂಬಲಾಗಿದೆ. ಆದ್ದರಿಂದ ಅವುಗಳನ್ನು ಮರುಬಳಕೆ ಮಾಡಬಾರದು. ಇತರ ಲೋಹಗಳಿಂದ ಮಾಡಿದ ದೀಪಗಳಿಗೆ ನಿಯಮಗಳು ಏನೆಂದರೆ, ನಿಮ್ಮ ಪೂಜಾ ಕೊಠಡಿ ಅಥವಾ ಮನೆಯಲ್ಲಿ ಹಿತ್ತಾಳೆ, ಬೆಳ್ಳಿ ಅಥವಾ ಇತರ ಲೋಹದ ದೀಪಗಳನ್ನು ಬಳಸಿದರೆ ಅವುಗಳನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಬೆಂಕಿಯಿಂದ ಪುನಃ ಶುದ್ಧೀಕರಿಸಿದ ನಂತರ ಮರುಬಳಕೆ ಮಾಡಬಹುದು. ಅವುಗಳನ್ನು ಪುನಃ ಬೆಳಗಿಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಮುರಿದ ದೀಪಗಳನ್ನು ಬಳಸಬೇಡಿ. ದೀಪಾವಳಿಯಾಗಿರಲಿ ಅಥವಾ ಯಾವುದೇ ಇತರ ಹಬ್ಬವಾಗಿರಲಿ, ಒಡೆದ ದೀಪಗಳನ್ನು ಬೆಳಗಿಸುವುದು ಶುಭವಲ್ಲ. ಇದು ಆರ್ಥಿಕ ನಷ್ಟ ಮತ್ತು ನಕಾರಾತ್ಮಕತೆ ಕಾರಣವೆಂದು ನಂಬಲಾಗುತ್ತದೆ. ಹಳೆಯ ಮಣ್ಣಿನ ದೀಪಗಳನ್ನು ಏನು ಮಾಡಬೇಕು? ದೀಪಾವಳಿ ಪೂಜೆಯ ನಂತರ ಮಣ್ಣಿನ ದೀಪಗಳನ್ನು ಪವಿತ್ರ ನದಿಯಲ್ಲಿ ಬಿಡಿ ಅಥವಾ ಪವಿತ್ರ ಮರದ ಕೆಳಗೆ ಇರಿಸಿ. ಇಲ್ಲದಿದ್ದರೆ ನೀವು ಆ ದೀಪಗಳನ್ನು ಮನೆಯ ಅಲಂಕಾರ ಅಥವಾ ಕಲಾತ್ಮಕ ಉದ್ದೇಶಗಳಿಗಾಗಿ ಬಳಸಬಹುದು. ದೀಪಾವಳಿಯಂದು ದೀಪ ಹಚ್ಚುವ ಪ್ರಮುಖ ನಿಯಮಗಳು ಏನೆಂದರೆ, ಯಾವಾಗಲೂ ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ದೀಪ ಹಚ್ಚುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಮನೆಯ ಮುಖ್ಯದ್ವಾರದಲ್ಲಿ ದೀಪ ಹಚ್ಚುವಾಗ ಅದರ ಜ್ವಾಲೆಯು ಒಳಮುಖವಾಗಿರಬೇಕು. ದೀಪಾವಳಿಯಂದು ದೀಪಗಳ ಸಂಖ್ಯೆ ಬೆಸವಾಗಿರಬೇಕು. ಉದಾಹರಣೆಗೆ 5, 7, 9, 11, 21, 51 ಅಥವಾ 108. ನೀವು ಬಯಸಿದಷ್ಟು ದೀಪಗಳನ್ನು ಬೆಳಗಿಸಬಹುದು. ಆದರೆ ಬೆಸ ಸಂಖ್ಯೆಗಳು ಶುಭವೆಂದು ಪರಿಗಣಿಸಲಾಗುತ್ತದೆ. ದೇವಸ್ಥಾನದಲ್ಲಿ ಪೂಜೆಯನ್ನು ಪ್ರಾರಂಭಿಸುವಾಗ ಮೊದಲ ದೀಪವನ್ನು ಬೆಳಗಿಸಬೇಕು. ಸಾಸಿವೆ ಎಣ್ಣೆ ದೀಪಕ್ಕಿಂತ ತುಪ್ಪದ ಎಣ್ಣೆಯ ದೀಪವನ್ನು ಹೆಚ್ಚು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಮನೆಯ ಮುಖ್ಯ ದ್ವಾರದಲ್ಲಿ, ವಾಸದ ಕೋಣೆಯಲ್ಲಿ, ಅಡಿಗೆ ಮನೆಯ ಆಗ್ನೇಯ ಮೂಲೆಯಲ್ಲಿ, ತುಳಸಿ ಗಿಡದ ಬಳಿ, ಅರಳಿ ಮರದ ಕೆಳಗೆ ಮತ್ತು ಟೆರೆಸ್ ಬಾಲ್ಕನಿಯಲ್ಲಿ ದೀಪ ಹಚ್ಚಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಒಬ್ಬರು ಎಂದಿಗೂ ಒಂದರಿಂದ ಇನ್ನೊಂದು ದೀಪಗಳನ್ನು ಹಚ್ಚಬಾರದು. ಅದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ದೀಪಗಳನ್ನು ಪ್ರತ್ಯೇಕವಾಗಿ ಬೆಳಗಿಸಬೇಕು. ಪೂಜೆಯ ಸಮಯದಲ್ಲಿ ಯಾವುದೇ ರೀತಿಯಲ್ಲಿ ದೀಪ ನಂದದಂತೆ ಬಹಳ ಜಾಗರೂಕರಾಗಿರಿ. ನಿಮ್ಮ ಕೈಗಳಿಂದ ಅಥವಾ ಬಾಯಿಯಿಂದ ದೀಪವನ್ನು ನಂದಿಸಬೇಡಿ. ಇದು ಲಕ್ಷ್ಮೀ ದೇವಿಗೆ ಅಗೌರವ ನೀಡಿದಂತೆ ಎಂದು ಪರಿಗಣಿಸಲಾಗುತ್ತದೆ. ನಮ್ಮ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮತ್ತು ಶೇರ್ಗಳನ್ನು ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.